ವಿಶ್ವಾಸ ತಗೊಂಡು ಹೆಜ್ಜೆ ಇಡಬೇಕೆ ಹೊರತು ಸುಮ್ಮನೆ ಹಾಗೆ ಮಾಡೋದಕ್ಕೆ ಬರೋದಿಲ್ಲ. ಅದು ಭಾಳ ಇನಿಷಿಯಲ್ ಇದರಲ್ಲಿ ಇರೋದ್ರಿಂದ ಬೇರೆ ಬೇರೆ ಸೋರ್ಸಸ್ಸು ಕೂಡ ಬೆಂಗಳೂರಿಗೆ ಇರೋದ್ರಿಂದ ಅದು I think ಇವಾಗ ಸದ್ಯಕ್ಕೆ ಅದ್ರ ಬಗ್ಗೆ ಮಾತಾಡೋದು ಬೇಡ. ಆದರೆ ನಾವು ಏನು ನೀರನ್ನು ವಿಶೇಷವಾಗಿ ವಿದ್ಯುತ್ ಬಳಕೆಗೆ ಏನು ನಾವು ಮಾಡ್ತಾ ಇದ್ದೀವಿ ಅದನ್ನು ನಾವು ಗಮನ ಇಟ್ಕೊಳ್ಬೇಕಾಗತ್ತೆ ಬಹಳ ಮುಖ್ಯವಾಗಿ. ಅದಾದ ಮೇಲೆ ಶರಾವತಿ ಪಕ್ಕದಲ್ಲಿರ್ತಕ್ಕಂಥ shivamogga ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗೂ ಕೂಡ ಬರಗಾಲ ನೋಡಿ, ಈಗ ಮಳೆಗಾಲದಲ್ಲೇ ನಾವು ಬರಗಾಲ ಆಗೋಗ್ಬಿಡ್ತೀವಿ ಈ ಸತಿ. ಅಂಥ ಸಂದರ್ಭ ಮತ್ತೆ ಬರಬಾರ್ದು, ಅದರಿಂದ ತೊಂದರೆ ಆಗಬಾರ್ದು, ಕೊರಿತಕ್ಕಂಥ ಬೋರ್ವೆಲ್ಗಳ ಸಂಖ್ಯೆ ಕಮ್ಮಿ ಆಗಬೇಕು. ಶರಾವತಿಯಿಂದನೇ ನೀರು ಕೊಟ್ಟಾಗ ಅದು ಚೆನ್ನಾಗುತ್ತೆ ಅಂತ ನಿಟ್ಟಿನ ಮೇಲೆ ನಾವು ಫಸ್ಟು ಸೆಕೆಂಡ್ ಆದ್ಯತೆ ಅದಕ್ಕೆ ಕೊಡ್ತೀವಿ. ಫಸ್ಟ್ ಆದ್ಯತೆ ಪವರಿಗೆ, ಸೆಕೆಂಡ್ ಆದ್ಯತೆ ಹಂಡ್ರೆಡ್ ಪರ್ಸೆಂಟ್ ಕುಡಿಯೋ ನೀರಿಗೆ. ಅದಾದಮೇಲೆ ಈ ಚಿಂತನೆಗಳನ್ನು ಮಾಡೋಣ. ನಮಗೇನು ಹರ್ಟ್ ಆಗಲಿಲ್ಲ ಅಂದರೆ ಅದು ಬೇರೆ ಚಿಂತೆ, ನಮಗೆ ತೊಂದರೆ ಆಗುತ್ತೆ ಅಂದರೆ ಆಬ್ವಿಯಸ್ಲಿ ಈ ಕಡೆ ಭಾಗದ ಜನರ ಪರವಾಗಿ ನಾವಿರ್ತೀವಿ. ಅದ್ರ ಜೊತೆಗೆ ನಾನು ಒಂದು ಮಾತನ್ನು ಹೇಳೋದನ್ನ ಮರಿಬೇಕು, ಅದನ್ನ ಹೇಳಬೇಕಾಗ್ತದೆ. ಶರಾವತಿ ಸಂತ್ರಸ್ತರು, ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡೋರು, ಇವ್ರದ್ದೆಲ್ಲ ಏನಿದೆ ಅದನ್ನೆಲ್ಲ ಅಡ್ವೊಕೇಟ್ ಜನರಲ್ ಅವರಿಗೆಲ್ಲ ಹೇಳಿ I A ಹಾಕ್ತಕ್ಕಂಥ ವ್ಯವಸ್ಥೆನೂ ಕೂಡ ಕಾನೂನುಬದ್ಧವಾಗಿ ನಾನು ಅದು ಹೆಚ್ಚು ನಾನು ಈಗ ಸದ್ಯಕ್ಕೆ ಪ್ರಾಸ್ತಾವಿಕವಾಗಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆ್ಯಸ್ it develops, because ನನಗೆ ಗೈಡೆನ್ಸ್ ಕೊಡೋದು ಅಡ್ವೊಕೇಟ್ ಜನರಲ್ ಆಫೀಸಿಂದ ಎಲ್ಲ ಗೈಡೆನ್ಸ್ ಕೊಡ್ತಾ ಇರ್ತಾರೆ. ಅವ್ರ ಮೂಲಕ ಗೈಡೆನ್ಸನ್ನ ತಗೊಂಡು ನಾವು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಶರಾವತಿದು ಜಾಸ್ತಿ ಗೊಂದಲ ಬೇಡ, ಯಾಕೆಂದರೆ ಫಸ್ಟ್ ನಮ್ಮದೇನಿದೆ ಪವರ್ ಜನ್ರೇಷನ್, ಯಾಕೆಂದರೆ ಇಡೀ ಸ್ಟೇಟಿಗೆ ಹೋಗ್ತದೆ. Biggest one of the biggest hydro power station four ಲೆವೆಲ್ಸಲ್ಲಿ, ಅದು ಒಂದು ಹಂತ ಆಗಿ ಎರಡು ಹಂತ ಆಗಿ ಮೂರು ಹಂತ ಆಗಿ ಅದೇ ನೀರನ್ನ ಮಾಡ್ತೀವಿ. ಅದ್ರ ಜೊತೆಗೆ ಆ ಡೆಡ್ ವಾಟರ್ ಏನಿರುತ್ತೆ ನಾವು ಇದಕ್ಕೆ ಯೂಸ್ ಮಾಡೋದಿಲ್ಲ ಪವರ್ ಜನ್ರೇಷನಿಗೆ, ಅದಕ್ಕೆ ಕುಡಿಯೋ ನೀರಿಗೆ ನಮ್ಮ ಜಿಲ್ಲೆಗೆ ಸಮರ್ಥಕವಾಗಿ ಆದಮೇಲೆ ನೆಕ್ಸ್ಟ್ ಆ ಯೋಚನೆ ಮಾಡೋಣ. ಆ ಹಂತದಲ್ಲಿ ನಾವೇನಿಲ್ಲ ಈಗ ಸದ್ಯಕ್ಕೆ.
ಸರ್.